ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅದರಲ್ಲೂ ಶ್ರಾವಣದಲ್ಲಿ ಬರುವಂತಹ ಹುಣ್ಣಿಮೆಗೆ ಮೊದಲು ಬರುವಂತಹ ಶುಕ್ರವಾರ ದಿನ ನಾವು ವರಮಹಾಲಕ್ಷ್ಮಿಯನ್ನ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಮತ್ತು ಇದನ್ನು ತಮ್ಮ ತಮ್ಮ ಪದ್ಧತಿಗೆ ಅನುಗುಣವಾಗಿ ಪ್ರತಿಯೊಬ್ಬರು ಆಚರಣೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಪ್ರದೋಷ ಕಾಲಕ್ಕೆ ಪೂಜೆಯನ್ನು ಮಾಡ್ತಾರೆ, ಇನ್ನು ಕೆಲವೊಬ್ಬರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯನ್ನು ಬರ್ಮಾ ಬರ್ಮಾಡಿಕೊಳ್ತಾರೆ. ಈ ಮಹಾಲಕ್ಷ್ಮಿಯನ್ನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯೊಳಗೆ ಯಾವ ರೀತಿಯಾಗಿ ಕರೆದುಕೊಂಡು ಬರುವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಾಡಿದ್ರೆ ಮಹಾಲಕ್ಷ್ಮಿ ಮನೆಯೊಳಗೆ ಬಂದು ಸ್ಥಿರವಾಗಿ ನಿಲ್ತಾಳೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ನಮ್ಮ ಶಾಸ್ತ್ರದ ಪ್ರಕಾರ ಈ ಒಂದು ಮಾಹಿತಿಯನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಕೆಲವೊಂದಿಷ್ಟು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾವು ಮನೆಯಲ್ಲಿ ಪೂರ್ವ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ಒಂದು ಗೋಮಯದಿಂದ ನೆಲವನ್ನು ಸಾರಿಸಿ ರಂಗವಲ್ಲಿಗಳಿಂದ ಅಲಂಕರಿಸಿ ಪೀಠವನ್ನು ಇರಿಸಬೇಕು. ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ಅಥವಾ ರಂಗೋಲಿಯಿಂದ ಅಷ್ಟದಳ ಪದ್ಮವನ್ನು ಬರಿಬೇಕು. ಅದರ ಮೇಲೆ ನೂತನ ವಸ್ತ್ರವನ್ನು ಹಾಸಬೇಕು, ಅಂದರೆ ಒಂದು ಹೊಸ ವಸ್ತ್ರವನ್ನು ಹಾಸಬೇಕು. ನೆನಪಿನಲ್ಲಿಟ್ಕೊಳ್ಳಿ, ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಂಥವರು ನಮ್ಮ ಮನೆಯಲ್ಲಿ ಪೂರ್ವ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ಮಾತ್ರ ಈ ಒಂದು ಪೂಜೆಯನ್ನು ಮಾಡಬೇಕು. ಆಮೇಲೆ ಅದರ ಮೇಲೆ ನಾವು ಯಥಾಶಕ್ತಿಯನ್ನು ಅಕ್ಕಿಯನ್ನು ಹರಡಬೇಕು. ಒಂದು ಪ್ಲೇಟ್ನಲ್ಲಿ ಹಾಕಿಡ್ಬೋದು, ತಾಮ್ರದ ತಟ್ಟೆಯಲ್ಲಿ ಹಾಕಿಡ್ಬೋದು. ಅದರ ಮೇಲೆ ತಾಮ್ರದ ಪ್ರಧಾನ ಕಲಶವನ್ನು ನಾವು ಇರಿಸಬೇಕು. ಅಂದರೆ ಲಕ್ಷ್ಮಿ ಕೂರಿಸುವಂತಹ ಕಳಶವನ್ನು ಇರಿಸಬೇಕು. ಕಲಶದಲ್ಲಿ ಅಕ್ಕಿಯನ್ನು ಹಾಕಬಹುದು, ಮಾವಿನ ಗುತ್ತಿಗೆಯನ್ನು ಇರಿಸಬಹುದು, ಅಲಂಕರಿಸಿದ ತೆಂಗಿನಕಾಯಿಯನ್ನು ನಾವು ಕಲಶದ ಮೇಲೆ ಇರಿಸಬೇಕು. ಅನಂತರ ಕಲಶ ಮಧ್ಯದಲ್ಲಿ ನಾವು ಮಹಾಲಕ್ಷ್ಮಿಯ ಪ್ರತಿಮೆಯನ್ನು ಸ್ಥಾಪಿಸಬೇಕು. ಆದರೆ ಇದಕ್ಕೂ ಕೂಡ ಮಹಾಲಕ್ಷ್ಮಿಯನ್ನು ನಾವು ಬಂದು ಕಲಶದಲ್ಲಿ ಸ್ಥಾಪನೆ ಮಾಡುವುದಕ್ಕೂ ಸಹ ಒಂದು ನಿಯಮ ಇದೆ ನಮ್ಮ ಶಾಸ್ತ್ರದಲ್ಲಿ. ಹಾಗಾಗಿ ಆ ರೀತಿಯಾಗಿ ನಾವು ಮಾಡಿದ್ರೆ ಮಹಾಲಕ್ಷ್ಮಿಯನ್ನು ಹೊರ ಒಳಗೆ ಕರ್ಕೊಂಡು ಬಂದಂತೆ ಆಗುತ್ತೆ. ಇನ್ನು ಹನ್ನೆರಡು ಗಂಟು ಇರುವಂತಹ ಒಂದು ದಾರವನ್ನು ಸಹ ನಾವು, ವ್ರತದ ದಾರವನ್ನು ಸಹ ನಾವು ಮಾಡ್ಕೊಳ್ಬೇಕು. ಇನ್ನು ಆರತಿ ತಟ್ಟೆಯನ್ನು ಸಹ ಸಿದ್ಧ ಮಾಡ್ಕೊಂಡಿರಬೇಕು. ಕಲಶಕ್ಕೆ ಸೀರೆಯನ್ನು ಉಡಿಸುವಂಥವ್ರು ಸೀರೆಯನ್ನು ಸಹ ತುಂಬ ಮಡಿಹುಡಿಯಿಂದ ತಂದು ಇಟ್ಕೊಂಡಿರಬೇಕು. ಇನ್ನು ಸ್ನೇಹಿತರೆ, ಆದಷ್ಟು ಮಹಾಲಕ್ಷ್ಮಿಗೆ ಇಷ್ಟವಾಗುವಂತಹ ತಾವರೆ ಹೂಗಳನ್ನು ಪೂಜೆಯಲ್ಲಿ ಬಳಸಬೇಕು. ಇನ್ನು ಕಿವಿ ಓಲೆ, ಮೂಗೋಲೆ ಎಲ್ಲವನ್ನ ಹಾಕಿದ್ರೆ ಮಹಾಲಕ್ಷ್ಮಿಗೆ ಒಂದು ಸುಂದರವಾಗಿ ಕಳೆ ಬರುತ್ತೆ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿರ್ತೀವಿ. ಆನಂತರ ಮೊದಲು ನಾವು ಮಹಾಗಣಪತಿಯ ಪೂಜೆಯನ್ನು ಮಾಡಬೇಕು. ಅಂದರೆ ಯಾವುದೇ ಒಂದು ಪೂಜೆಗೆ ಮೊದಲು ಗಣಪತಿಯನ್ನು ಸ್ಮರಿಸಿ ಪೂಜೆಯನ್ನು ಮಾಡಬೇಕು. ಹಾಗೇನೆ ನಾವು ವರಮಹಾಲಕ್ಷ್ಮಿಯನ್ನು ಒಳಗೆ ಹೇಗೆ ಕರ್ಕೊಂಡು ಬರೋದು ಅಂತ ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ಈ ಒಂದು ಕಲಶವನ್ನು ನಾವು ಅಲಂಕಾರ ಮಾಡಿರ್ತೀವಿ. ನಮ್ಮ ಮನೆಯ ಮುಂದೆ ಅಂದರೆ ಪ್ರತಿಯೊಬ್ಬರ ಮನೆಯ ಮುಂದೆನೂ ಕೂಡ ತುಳಸಿ ಗಿಡ ಇರುತ್ತೆ. ಆ ತುಳಸಿ ಕಟ್ಟೆ ಹತ್ರ ನಾವು ಆ ಒಂದು ಅಲಂಕರಿಸಿದ ಕಲಶವನ್ನು ತೆಗೆದುಕೊಂಡು ಹೋಗಬೇಕು. ಆ ನಂತರ ಅಲ್ಲಿ ಒಂದು ದೀಪಾರಾಧನೆಯನ್ನು ಮಾಡಬೇಕು. ಒಂದು ತುಪ್ಪದ ದೀಪವನ್ನು ಹಚ್ಚಿ, ಇಲ್ಲಾಂದರೆ ಎಣ್ಣೆ ದೀಪವನ್ನು ಹಚ್ಚಬೇಕು. ಆಮೇಲೆ ಅರಿಶಿನ ಕುಂಕುಮಗಳಿಂದ ಅದನ್ನು ಪೂಜೆ ಮಾಡಬೇಕು. ಅಂದರೆ ಆ ಕಲಶವನ್ನು ಪೂಜೆ ಮಾಡಬೇಕು, ಜೊತೆಗೆ ತುಳಸಿ ಗಿಡವನ್ನು ಪೂಜೆ ಮಾಡಿ ಧೂಪ ದೀಪವನ್ನು ಮಾಡಬೇಕು. ಆಮೇಲೆ ಬಾಳೆಹಣ್ಣಿನ ನೈವೇದ್ಯವನ್ನು ಸಹ ನಾವು ಅದಕ್ಕೆ ಅರ್ಪಿಸಬೇಕು. ಆ ನಂತರ ಮನೆಯೊಳಗೆ ನಾವು ತೆಗೆದುಕೊಂಡು ಬರಬೇಕಾಗುತ್ತೆ. ಆದರೆ ಮನೆಯೊಳಗೆ ತರುವಾಗ ಮುಂಬಾಗಿಲಿನಲ್ಲಿ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿ ವರಮಹಾಲಕ್ಷ್ಮಿಯನ್ನು ನಾವು ಸ್ವಾಗತ ಮಾಡಬೇಕು. ಈ ಒಂದು ಕಲಶದಲ್ಲಿ ಇರುವಂತಹ ಮಹಾಲಕ್ಷ್ಮಿಯನ್ನು ನಾವು ಒಳಗೆ ಕರ್ಕೊಂಡು ಬರಬೇಕು. ಅಂದರೆ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿರ್ತೀವಿ, ಆ ಒಂದು ಕಲಶವನ್ನು ನಾವು ಮಂಟಪದಲ್ಲಿ ತಂದು ಇರಿಸಬೇಕು. ಇದು ಮಹಾಲಕ್ಷ್ಮಿಯ ಒಂದು ಆಹ್ವಾನ ಅಂತ ಹೇಳಾಗುತ್ತೆ. ಹೀಗೆ ಪ್ರತಿಯೊಬ್ಬರು ಮಾಡೋದ್ರಿಂದ ಮಹಾಲಕ್ಷ್ಮಿಯನ್ನು ನಾವು ಮನೆಯಲ್ಲಿ ತಂದು ಸ್ಥಾಪನೆ ಮಾಡಿದಾಗೆ ಆಗುತ್ತೆ. ಆ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಶುರು ಮಾಡಬೇಕು. ಇನ್ನು ಪೂಜೆ ಶುರು ಮಾಡೋದಕ್ಕೂ ಮುನ್ನ ಸಂಕಲ್ಪವನ್ನು ಸಹ ನಾವು ಮಾಡ್ಕೊಳ್ಬೇಕು. ನೀವು ನಿಮಗೆ ತಿಳಿದ ರೀತಿಯಲ್ಲಿ ಸಹ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇನ್ನು ನಾನು ಕೂಡ ಒಂದು ಸಂಕಲ್ಪವನ್ನು ಹೇಳ್ತೇನೆ, ಇದನ್ನು ನೀವು ಬರೆದಿಟ್ಕೊಂಡು ನಾಳೆ ಸಂಕಲ್ಪವನ್ನು ಮಾಡ್ಕೊಳ್ಬಹುದು ಅಥವಾ ಇದನ್ನು ಕೇಳಬಹುದು. ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತೀತೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಮಮ ಗೃಹೇ ಶ್ರೀ ವರಲಕ್ಷ್ಮೀ ಸ್ಥೈರ್ಯತಾ ಸಿದ್ಧ್ಯರ್ಥಂ ರಾಜಪ್ರಸಾದ ದೇವಪ್ರಸಾದ ಅಂದರೆ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಯಾವಜ್ಜೀವ ದೀರ್ಘ ಸೌಮಲ್ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಧನ ಕನಕ ವಾಸ್ತುವಾಹನ ಧನ ಧಾನ್ಯ ಪಶು ಸುತ ಕ್ಷೇತ್ರಾಯುರಾರೋಗ್ಯ ಐಶ್ವರ್ಯಾದಿ ಸಕಲ ಮನೋರಥವ್ಯಾಪ್ತರ್ಥಂ ಸಮಸ್ತ ಮಂಗಳವ್ಯಾಪ್ತರ್ಥಂ ವಕ್ಷೆ ವರ್ಷೇ ವರ್ಷೇ ಕರ್ತವ್ಯ ಮೇತದ್ವರ್ಷ ಪ್ರಯುಕ್ತ ಸಂಪೂರ್ಣ ಸಮಗ್ರ ಸಕಲ ಫಲಾವ್ಯಾಪ್ತರ್ಥಂ ಭವಿಷ್ಯೋತ್ತರ ಪುರಾಣೋಕ್ತ ಪ್ರಕಾರೇಣ ಯಥಾಶಕ್ತಿ ಸಂಭಾವಿತ ನಿಯಮೇನ ಸಂಭವಿತ ಪ್ರಕಾರೇಣ ಸಂಭವದ್ಭಿರುಪಚಾರೈಶ್ಚ ಯಾವಶ್ಚಕ್ಯ ಧ್ಯಾನಾಹವನಾದಿ ಷೋಡಶೋಪಚಾರ ಪೂಜಾಂ ಚ ಕರಿಷ್ಯೆ ತದಂಗ ಕಲಶಾರಾಧನಂ ಕರಿಷ್ಯೆ. ಅಂದರೆ ಈ ನಂತರ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟು ನೀವು ಸಂಕಲ್ಪವನ್ನು ಮಾಡಿಕೊಂಡು ಅದರ ಮುಂದೆ ನಿಮ್ಮ ಹೆಸರು, ಕುಲ, ಗೋತ್ರವನ್ನು ಹೇಳ್ಬೋದು. ಮೂರು ಸಾರಿ ತಟ್ಟೆಯಲ್ಲಿ ಅಕ್ಕಿ ಮತ್ತು ಕೈಯಲ್ಲಿ ಅಕ್ಷತೆ ಕಾಳನ್ನು ಹಿಡಿದುಕೊಂಡು ಒಂದು ಹೂವನ್ನು ಹಿಡ್ಕೊಂಡು ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಇನ್ನು ಕನಶ ಕಲಶದಲ್ಲಿ ಒಂದು ನಾಣ್ಯವನ್ನು, ಬೆಳ್ಳಿಯ ನಾಣ್ಯವನ್ನು ಅಥವಾ ತಾಮ್ರದ ನಾಣ್ಯವನ್ನು ಅಥವಾ ನೀವು ಮನೆಯಲ್ಲಿ ಕಳಶದಲ್ಲಿ ಹಾಕುವಂಥ ನಾಣ್ಯವನ್ನು ಹಾಕಬೇಕು. ಅರಿಶಿನ, ಕುಂಕುಮ, ಅಷ್ಟಗಂಧ ಮತ್ತು ಒಂದು ಬಟ್ಲಡಿಕೆ ಅಥವಾ ಅಡಿಕೆಯನ್ನು ಹಾಕಬೇಕು. ಕಾಲುಂಗುರ ಪಿಲ್ಲಿ ಇದ್ದರೆ ಸಹ ಅದರಲ್ಲಿ ಕೂಡ ನೀವು ಹಾಕಬಹುದು. ಇಷ್ಟು ಮಾಡಿ ಪೂಜೆಯನ್ನು ಕಲಶ ಸ್ಥಾಪನೆ ಮಾಡಿ ಪೂಜೆಯನ್ನು ಶುರು ಮಾಡಬೇಕು. ಸ್ನೇಹಿತರೆ, ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye, thanks for watching. Video help ಆಗಿದ್ದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. Okay, thanks for watching.